ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಹೆಣ್ಣು ಮಕ್ಕಳ ಬಹು ನಿರೀಕ್ಷಿತ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಇದೆ. ಬಾಕಿ ಹಣ ಈ ತಿಂಗಳ ಕೊನೆಯೊಳಗೆ ಖಾತೆಗೆ ಜಮೆ ಆಗುತ್ತೆ ಎಂಬ ಸಿಹಿ ಸುದ್ದಿ ಇದೀಗ ಹೊರಬಿದ್ದಿದೆ. ಹೌದು, ಕಾಯುತ್ತಿದ್ದ ಹಣ ಬರಲಿದೆ ಎಂಬ ಭರವಸೆ ಮೂಡಿದೆ. ಆದರೆ ಈ ಖುಷಿಯ ಜೊತೆಗೆ ಯೋಜನೆಯ ವಿಳಂಬದಿಂದ ಉಂಟಾಗಿರುವ ಗೊಂದಲಗಳು ಇನ್ನೂ ಮುಂದುವರಿದಿವೆ. ಏನೇ ಇರಲಿ, ಈ ತಿಂಗಳು ಹಣ ಬರುತ್ತೆ ಎನ್ನುವ ಭರವಸೆ ಒಂದು ಕಡೆಯಾದರೆ, ರಾಜಕಾರಣಿಗಳ ಬೇರೆ ಬೇರೆ ಹೇಳಿಕೆಗಳು ಮತ್ತೊಂದು ಕಡೆ. ಏನಿದು ಗೃಹಲಕ್ಷ್ಮಿ ಸೀರಿಯಲ್ ಕಥೆ? ಮೊದಲಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಡುಪಿಯಲ್ಲಿ ಮಾತನಾಡಿ, ಮೇ ತಿಂಗಳಲ್ಲಿ 3 ತಿಂಗಳ ಬಾಕಿ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ ಅಂತ ಹೇಳಿದಾಗ ಹೆಣ್ಣುಮಕ್ಕಳ ಮೊಗದಲ್ಲಿ ಒಂದು ಮಂದಹಾಸ ಮೂಡಿತ್ತು. ಕಾಯುತ್ತಿದ್ದವರಿಗೆ ಕೊಂಚ ಸಮಾಧಾನವಾಯಿತು. ಆದರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು, ನಾವು ಪ್ರತಿ ತಿಂಗಳು ಹಣ ಕೊಡುತ್ತೇವೆ ಅಂತ ಮಾತು ಕೊಟ್ಟಿಲ್ಲ. ನೀವು ತೆರಿಗೆ ಕಟ್ಟಬೇಕು, ಹಣ ಸರ್ಕಾರಕ್ಕೆ ಬರಬೇಕು, ಆಗ ನಾವು ಕೊಡಬಹುದು ಅಂದುಬಿಟ್ರು. ಇದು ಮಹಿಳೆಯರಲ್ಲಿ ಮತ್ತಷ್ಟು ಗೊಂದಲ ಮೂಡಿಸಿತು. ಹಾಗಾದ್ರೆ ಹಣ ಬರುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಶುರುವಾಯಿತು. ಇದೇ ಸಮಯದಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಅವರು, ಇದು ಸಂಬಳ ಅಲ್ಲವೇ, ಪ್ರತಿ ತಿಂಗಳು ತಪ್ಪದೇ ಕೊಡೋಕೆ ಅಂತ ಹೇಳಿದ್ದು ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣವಾಯಿತು. ಹಾಗಾದ್ರೆ ಭರವಸೆ ಯಾಕೆ ಕೊಟ್ಟಿದ್ದು ಅನ್ನೋ ಪ್ರಶ್ನೆ ಎದ್ದಿತು. ಇನ್ನು ಸರ್ಕಾರದ ಆರ್ಥಿಕ ಸ್ಥಿತಿ ಬಗ್ಗೆ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ಅನುಮಾನ ವ್ಯಕ್ತಪಡಿಸಿರುವುದು ಜನರ ನಂಬಿಕೆಯನ್ನು ಮತ್ತಷ್ಟು ಕುಗ್ಗಿಸಿತು. ವಿರೋಧ ಪಕ್ಷದಿಂದಲೂ ಗರಂ ಹೇಳಿಕೆ. ವಿರೋಧ ಪಕ್ಷದ ನಾಯಕ ಆರ್. ಅಶೋಕ್ ಅವರು ಈ ವಿಚಾರವಾಗಿ ತೀವ್ರವಾಗಿ ಪ್ರತಿಕ್ರಿಯಿಸಿ, ಈ ಸರ್ಕಾರ ಮಹಿಳೆಯರ ಭರವಸೆಗೆ ದ್ರೋಹ ಮಾಡಿದೆ, ಮಹಿಳೆಯರ ಶಾಪ ತಪ್ಪುವುದಿಲ್ಲ ಅಂತ ಗಂಭೀರ ಆರೋಪ ಮಾಡಿದರು. ಈ ಎಲ್ಲಾ ಹೇಳಿಕೆಗಳಿಂದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ರಾಜಕೀಯ ವಾಗ್ಯುದ್ಧ ತಾರಕಕ್ಕೇರಿದೆ. ಹಣ ಕೊಡ್ತೀವಿ ಅಂದ್ಮೇಲೆ ಕೊಡಬೇಕು ಅಲ್ವಾ ಅನ್ನೋದು ಹೆಣ್ಣುಮಕ್ಕಳ ಮನಸ್ಸಿನಲ್ಲಿರುವ ಮಾತು. ಸರ್ಕಾರದ ಮೇಲೆ ಜನರಿಗಿರುವ ನಂಬಿಕೆ ಕುಗ್ಗುತ್ತಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಅಂತಿಮವಾಗಿ ಸದ್ಯಕ್ಕೆ ಸಿಕ್ಕ ಮಾಹಿತಿ ಏನು? ಎಲ್ಲಾ ಗೊಂದಲಗಳ ನಡುವೆಯೂ ಸದ್ಯದ ಮಾಹಿತಿ ಪ್ರಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ತಿಂಗಳ ಕೊನೆಯೊಳಗೆ ಬಾಕಿ ಹಣ ಮಹಿಳೆಯರ ಖಾತೆ ಸೇರುವ ಬಗ್ಗೆ ಭರವಸೆ ನೀಡಿದ್ದಾರೆ ಅನ್ನೋದು ಸಮಾಧಾನಕರ ಸಂಗತಿ. ಒಟ್ಟಾರೆ ಕಾದು ನೋಡೋಣ, ಈ ತಿಂಗಳ ಕೊನೆಯೊಳಗೆ ಹಣ ನಿಜವಾಗಿಯೂ ಖಾತೆಗೆ ಜಮೆಯಾಗುತ್ತಾ ಅಥವಾ ಇದು ಮತ್ತೊಂದು ಕಾದಾಟಕ್ಕೆ ಕಾರಣವಾಗುತ್ತಾ? ಕಾದು ನೋಡೋಣ. ನಿಮ್ಮ ಅಭಿಪ್ರಾಯಗಳೇನು? ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ಅಪ್ಡೇಟ್ಗಳೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.